ದಾಯ ಅರ್ಜುನನ ಬಾಣ ಆ ಕೌರವೇಂದ್ರನ ತೊಡೆ ಬಿರೆಯಲ್ಲಿ ಬೈರಾಟೆಯಿಂದ ಬೀಸಿ ಬಿತ್ತು. ಆ ಭೀಮನ ಗದೆ. ಆದರೆ ಆ ಬಜರಂಗಿಯ ಗಂಡದ ಸೀಳಲು ಸಿದ್ಧನಾಗಿ ನಿಂತಿದೆ ಈ ಬೆಟ್ಟಪ್ಪನ ಪಿಸ್ತೂಲು. ಬಜರಂಗಿ, ನೀನೆಷ್ಟೇ ಎತ್ತರದಿಂದ ಬೆಳೆದರು ನಿನ್ನನ್ನು ಬಗ್ಗಿಸುವ ಬಲ ಭೀಮ ನಾನಿದ್ದೇನೆ. ಈಗಲೇ ನಿನ್ನನ್ನು ಹಿಡಿತರಿಸಿ ನಿನ್ನ ಸುಧಾಕರನಿಂದ ನಿನಗೆ ಶಿಕ್ಷೆ ಕೊಡಿಸದಿದ್ದರೆ ನನ್ನ ಹೆಸರು ಬೆಟ್ಟಪ್ಪನೇ ಅಲ್ಲ. ಕಾಪಾಲಿ.
ಕರ್ಕೊಂಬಂದೇನ್ರಿ ರಾಮ್ಯಾನನ.
ನಮಸ್ಕಾರ ರೀ ಬೆಟ್ಟಪ್ಪನವ್ರಿಗೆ.
ಬೆಂಕಿ ಹಚ್ಚೋ ನಿನ್ನ ನಮಸ್ಕಾರಕ್ಕೆ. ನಿಮ್ಮ ತಮ್ಮನನ್ನು ರೌಡಿತನ ಮಾಡಲು ಬಿಟ್ಟು ಮೊಚ್ಚು ಮರಿಯಲ್ಲಿ ನಿಂತು ಕಚ್ಚ ಕೆಲಸ ಮಾಡುತ್ತೀಯ ಆಲೆ. ಎಲ್ಲಿದ್ದಾನೆ ಆ ನಿನ್ನ ತಮ್ಮ ಕೆಚ್ಚದ ಕಚ್ಚ ವೀರ?
ಮದವೇರಿದ ಮದ್ದಾನೆಗೆ ಸೊಕ್ಕ ನಡೆಸಲು ಹಾಲು ಕುಡಿದ ಗರಡಿ ಮನೆಯಲ್ಲಿ ಆ ತಾಲೀಮ್ ಮಾಡಕತ್ತಿದ್ರೆ ನನ್ನ ತಮ್ಮ.
ಏನು ಸಾಕು ಮುಗಿಸು ಆ ನಿನ್ನ ತಮ್ಮನ ವರ್ಚಸ್ಸನ್ನು. ಇಲ್ಲಿ ಕುಡಿಯುವ ನೀರಿಗೆ ಈ ಸಬೆರಿಸಿ ಎಲ್ಲಿ ಮುಚ್ಚು ಎಲ್ಲಿ ಮರೆಯಾಗಿ ನಿಂತಿರುವನು ಆ ನಿನ್ನ ತಮ್ಮ? ಹಾಗಾದರೆ ನೀನು ಹಾಗಾದರೆ ನೀನು ಮರ್ಯಾದೆಯಿಂದ ಅವನನ್ನು ಹಿಡಿದುಕೊಳ್ಳದಿದ್ದರೆ ನಿನ್ನ ಪ್ರಾಣಕ್ಕೆ ಕುತ್ತು ಇರುವುದು.
ಈ ನಿನ್ನ ಎಚ್ಚರಿಕೆ ಬೆದರಕು ಬೆದರುವಂತ ಹುಚ್ಚ ನಾನಲ್ಲಲೇ ಬೆಟ್ಟಪ್ಪ. ಈ ಹಿಂದೆ ಎಷ್ಟೇ ಕಷ್ಟ ಕೊಟ್ಟರು ಆ ಅಪರಾಧ ಹೊತ್ತಿದ್ದೇನೆ. ಅದೇ ರೀತಿ ನೀ ಎಷ್ಟೇ ಕಷ್ಟ ಕೊಟ್ಟರು ಈ ಬೆದರುವಂತ ಶ್ರೀರಾಮ ನಾನಲ್ಲ. ಲೇ ಬೆಟ್ಟಪ್ಪ, ಹಿಂದೆ ಬರುತ್ತಿದ್ದಾನೆ ನನ್ನ ತಮ್ಮ, ಎಚ್ಚರಿಕೆ ನಿನ್ನ ಚೆಂಡು ತೆಗೆಯಲು.
ಇಡೀ ನಾಡನ್ನೇ ನಡಗಿಸಬಲ್ಲ ಈ ಬೆಟ್ಟಪ್ಪನಿಗೆ ಎಚ್ಚರಿಕೆ ಮಾಡ್ತಾ ಹೇಳ್ತೀಯ ಬಡವ? ನಿನ್ನ ದೊಡ್ಡ ದೇಹವನ್ನು ಈಗಲೇ ಕೊಚ್ಚಾಕಿ ಬಿಡ್ತಾನೆ ಮಗನೇ. ಕಪಾಲಿ ಕಟ್ಟಿ ಹಾಕಲೆ ಇವನನ್ನು.
ಇವನನ್ನು ಕಟ್ಟಿ ಹಾಕಿ ಸುಡುವುದು ಯಾಕೆ ಗೌಡ್ರೆ? ನಿಮ್ಮ ಕಡು ವೈರಿ ಇವನನ್ನು ನಾಡೋ ಮನೆಯಲ್ಲಿ ಮಾಚಿನಿಂದ ಕೊಚ್ಚಿ ಹಾಕಿ ಬಿಡ್ತಾನೆ. ಅಪ್ಪಣೆ ಮಾಡದಾನೆ. ಎಲ್ಲಿದ್ದಾನೆ ನಿನ್ನ ತಮ್ಮ? ಕರೆಯೋ ಅವನನ್ನು.
ನೀ ನೋಡುವ ಪ್ರತಿ ಒಂದು ವಸ್ತುವಲ್ಲಿದ್ದಲೇ ನನ್ನ ತಮ್ಮ. ಬೇಕಾದ್ರೆ ಕೂಗು ಲೇ ಬೆಟ್ಟಪ್ಪ.
ಏನು ಎಲ್ಲದರಲ್ಲೂ ಕಾಣಲು ಆ ನಿನ್ನ ತಮ್ಮ ಹತ್ತು ಅವತಾರ ತಾಳಿದ ನರಸಿಂಹನೇ?
ಹೌದು, ಅವ ವಾಯುಪುತ್ರ ಭರ್ಜರಿ ಬಜರಂಗಿ ಅವತಾರ ನನ್ನ ತಮ್ಮ.
ಭರ್ಜರಿ ಭರ್ಜರಿ ಬಜರಂಗಿನೇ. ನರಮಾನವನಾಗಿ ಹುಟ್ಟಿ ಆ ನನ್ನ ಕುಲವೈರಿ ಭರ್ಜರಿ ಬಜರಂಗಿ ಅವತಾರನೇ. ಕೇವಲ ಅವನೊಬ್ಬ ಹಳ್ಳಿಯ ಹುಡುಗ. ಗಂಡಸಾದರೆ ನಿನ್ನ ಪ್ರಾಣಕ್ಕೆ ಸಹಾಯಕನಾಗಿ ಬರ್ಲಿ ನೋಡೋಣ. ರಾಮ್ಯಾ ಈ ಮಗನ
ಇಲ್ಲೇ ಇದ್ದೇನೆ ಬೆಟ್ಟಪ್ಪ, ಇಲ್ಲೇ ಇದ್ದೇನೆ. ಮೋಸದಿಂದ ಬಡ ರೈತರನ್ನು ಘಾಸಿ ಮಾಡಲು ನಿಂತ ನಿನ್ನ ಬಿಸಿ ರಕ್ತ ಕುಡಿಯಬೇಕೆಂದು ಯಮನಾಗಿ ಬಂದಿದ್ದೇನೆ. ಹೇಳೋ ಬಡವ, ಈ ನೀ ನೀ ಮಾಡಿದ ಹೇಸಿ ಕಾರ್ಯವನ್ನು ನೆನಪಿಸಿಕೊಂಡು ಈ ಗಂಡು ಕೊಡಲಿಯಿಂದ ನಿನ್ನ ರುಂಡ ತೆಗೆಯಲಿ, ಇಲ್ಲ ಈ ಪಿಸ್ತೂಲಿನ ಗುಂಡಿನಿಂದಲೇ ನಿನ್ನದೇ ಗುಂಡಿಗೆ ಸೀಳಲಿ. ಹೇಳಲೇ ನೀಚ, ಹೇಳು.
ಏನು ನನ್ನ ಮನೆಗೆ ಆಗಮಿಸಿ ನಾನ ಪ್ರನ್ನ ತೆಗೆಯೊಟ್ಟು ಸೊಕ್ಕ ಬಂತೇ ನಿಮಗೆ? ಇವನು ಮಹಾಪರ್ವತ ರಾಜ ಬೆಟ್ಟಪ್ಪ.
ಮುಚ್ಚೋ ಬಾಯ್ನ. ಬಡವರ ರಕ್ತ ಕುಡಿದು ಸೊಕ್ಕಿಗೆ ಬಂದ ನಿನಗೆ ಇಷ್ಟು, ಬಡವರ ರಕ್ತ ಕುಡಿದು ಸೊಕ್ಕಿಗೆ ಬಂದ ನಿನಗೆ ಇಷ್ಟು ಅಹಂಕಾರವಿರಬೇಕಾದರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕುಸ್ತಿಯಿಂದ ಮೇರೆದಾಡಿ ಕಾವೇರಿಯ ನೀರು ಕುಡಿದ ಈ ಗಂಡಿಗಷ್ಟು ರೋಷಾವೇಶ ಇರಬಾರದು. ನಾನೀಗ್ಲೇ ಮನಸ್ಸು ಮಾಡಿದ್ರೆ ನಿನ್ನ ಪ್ರಾಣ ಒಂದೇ ಕ್ಷಣದಲ್ಲಿ ಯಮನ ಬಾಗಿಲು ಮುಟ್ಟುತ್ತದೆ. ಹೇಳೋ ಬಡವ, ಏಕೆ ಕರೆಸಿರುವರಿ ನನ್ನ ಅಣ್ಣನನ್ನು?
ನಿಮ್ಮಿಬ್ಬರನ್ನು ನನ್ನ ಸೇಡೆಂಬ ಜ್ವಾಲೆಯಲ್ಲಿ ಸುಟ್ಟು ಹಾಕುವುದಕ್ಕೆ ಕರೆಸಿದ್ದೇನೆ.
ಆ ತಾಕತ್ತೇ ನಿನ್ನಲ್ಲಿದ್ದರೆ, ಧೀರ ಎನ್ನಿಸಿಕೊಂಡು ಗಂಡು ಸೇನೆಯನ್ನಾಗಿದ್ದರೆ ನೀನೀಗ್ಲೇ ಮುಂದಾಗು. ಬಾ ಗಂಡ ಸಾಗಿ ಮುಂದಕ್ಕೆ, ನನಗೂ ನಿನಗೂ ಕುಸ್ತಿ ಹಾಗೆ ಹೋಗ್ಲಿ.
ಏ ಮಿಸ್ಟರ್, ಏನಿದಲ್ಲ ಸಾವುಕಾರ ಮನೆಯಲ್ಲಿ ಗಲಾಟೆ?
ನೋಡಿ ನೋಡಿ ಸಾಹೇಬ್ರೆ, ಕುಡಿಯೋ ನೀರಿಗೆ ತಾನೇ ವಿಷ ಬೆರೆಸಿ ಇಲ್ಲಿಗೆ ಬಂದು ಬಾಯಿಗೆ ಬಂದಂತ ಮಾಡ್ತಾ ಒದ್ದು ಒಳಗ ಹಾಕ್ರೆ ನೀವು ನನ್ನ.
ಯಾರನ್ನು ಒದಿಸ್ತೀರಿ ಹರಾಮ್ಕೋರ? ಯಾರು ಆ ನೀರಿನಲ್ಲಿ ವಿಷ ಹಾಕಿದವರು?
ಸರ್, ಇದು ನಾಡಿಗೆ ಹೆಸರಾದ ಸಾವುಕಾರ ಬೆಟ್ಟಪ್ಪನವರ ಮನೆ. ಇವರು ಹಸಿದವರಿಗೆ ಅನ್ನದಾತ, ಆಶ್ರಯವಿಲ್ಲದವರಿಗೆ ಆಶ್ರಯದಾತ, ನಮ್ಮಂತವ್ರಿಗೆ ಇವರೇ ತಾತ, ಒಟ್ಟಾರೆ ಬಡವರಿಗೆ ರಕ್ಷಕ ಅಂದ ಬಿರುದು ಪಡೆದಿದ್ದಾರೆ ಇವರು. ಮೊದಲು ಇವ್ರು ಯಾರಂತ ವಿಚಾರಿಸಿ ಮೊದಲು ಚಾವಡಿ ಕಟ್ಟಿಗೆ ಎಳ್ದವ್ರಿ ಇವ್ರನ್ನ.
ಬಿಸಿ ಇವರಿಬ್ಬರನ್ನು ಚೌಡಿನ ಕುಳಿಸಿರಿ, ಪಂಚಾಯತಿ ತೀರ್ಮಾನ ಮಾಡ್ಸೋಣ ನಡೆಯರಿ.
ಹಾ, ಯಾರಮ್ಮ ನೀನು? ಇಷ್ಟು ನನ್ನ ಬಗ್ಗೆ ವರ್ಣನೆ ಮಾಡಿ ನನಗೆ ನ್ಯಾಯ ಕೊಡಿಸಿದಿ. ಯಾರಮ್ಮ ನೀನು?
ಸರ್, ನಾನೊಬ್ಬಳು ಅನಾಥಳು, ಬಿ ಎ ಪದವೀಧರೆ ಮೀನಾಕ್ಷಿ ಅಂತ. ಯಾವ ಉದ್ಯೋಗವಿಲ್ಲದೆ ಬೀದಿ ಬೀದಿಯಲ್ಲಿ ತಿರುಗ್ತಾ ಇದ್ದ ನನಗೆ ದಾನಶೂರ ಕರ್ಣನ ಮನೆ ಇದೆ ಅಂತ ತಿಳಿದು ನಾನು ಇಲ್ಲಿಗೆ ಬಂದೆ. ಸರ್, ದಯವಿಟ್ಟು ನಿಮ್ಮ ಸಂಸ್ಥೆಯಲ್ಲಿ ನನಗೊಂದು ಕೆಲಸ ಕೊಡಿಸಿ ಸರ್.
ಅವಶ್ಯವಾಗಿ ಕೊಡುವೆ ಅಮ್ಮ. ಹಾ ಕಪಾಲಿ, ನೀನು ಬಡ್ಡಿ ಬಸಪ್ಪನನ್ನು ಕರೆದುಕೊಂಡು ಚವಡಿಗೆ ನಡಿ. ನಾನು ಇವಳ ಕೆಲಸ ಮುಗಿಸಿ ಆಮೇಲೆ ಬರ್ತೇನೆ.
ಆಯ್ತು ಗೌಡ್ರೆ, ಬೇಗನೆ ಬಂದು ಬಿಡ್ರಿ.
ಹಾ, ನಿಮ್ಮ ಮದುವೆ ಆಗಿದೆಯಾ?
ಮದುವೆ ಮದುವೆ ಎಂಬುದು ಮಹಾ ದುರಂತವೇ ಆಗಿದೆ ಸರ್ ನನ್ನ ಬಾಳಿನಲ್ಲಿ. ಕಲಿಯಲು ಹಣವಿಲ್ಲದೆ ಸರ್ಕಾರಿ ಶಾಲೆಯಲ್ಲಿ ಕಲಿತು ಅಲ್ಲಿ ಊಟ ಮಾಡಿ ವಿದ್ಯೆ ಕಲಿತಿದ್ದೇನೆ. ಇನ್ನು ಯಾವ ನೌಕರಿ ಇಲ್ಲದ ನನಗೆ ಈ ಮದುವೆ ಸರ್.
ಇನ್ನು ಮುಂದೆ ನೀನೇನು ಯೋಚನೆ ಮಾಡಬೇಡ ಮೀನಾಕ್ಷಿ. ನಿನಗಾಗಿ ನಿನ್ನ ಬಾಳಿಗಾಗಿ ನಾನಿದ್ದೇನೆ. ನಿನ್ನ ನಿನಗೆ ಸಂಸ್ಥೆಯಲ್ಲಿ ನೌಕರಿ ಯಾಕೆ? ನೀನು ಮನಸ್ಸು ಮಾಡಿದರೆ ಈ ಬೆಟ್ಟಪ್ಪನ ಆ ಈ ಬೆಟ್ಟಪ್ಪನ ಆಸ್ತಿಗೆ ನೀನೇ ಒಡತಿಯಾಗುವಂತೆ.
ನಿಮ್ಮಂತವರು ಶ್ರೀಮಂತರು ನನ್ನನ್ನು ಒಪ್ಪಿ ರಾಣಿ ಪಟ್ಟ ಕಟ್ತೀರಿ ಅಂದ್ರೆ ನಾನೇ ಪುಣ್ಯವಳು ಅಂತ ಅನ್ಸುತ್ತೆ ಸರ್. ನೀವು ಅನ್ಪಡ್ದ ನಾನೇ ಇಂಥವಳು ನಾಕಾನೆ.
ಒಳ್ಳೆಯವರ ಪಾಲಿಗೆ ಧರ್ಮ, ಕೆಟ್ಟವರ ಪಾಲಿಗೆ ಯಮಧರ್ಮ.
ಒಟ್ಟಿನಲ್ಲಿ ನನ್ನ ಪಾಲಿಗೆ ನೀವು ಒಳ್ಳೆಯವರಾದ್ರೆ ಅಷ್ಟೇ ಸಾಕು.
ಅದು ನಿನ್ನ ಭಾಗ್ಯ ಮೀನಾಕ್ಷಿ. ಈಗ ನೀನು ಕುಣಿದು ನನ್ನ ದಣಿದ ಮಣಕ್ಕೆ ತುಕ್ತಿ ತುಕ್ತಿ ನೀಡುವ.
ಆಯ್ತು.
ನೀ ತಂದೆ ಸಂಭ್ರಮ ಅನುರಾಗ ಬಂಧನ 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 ಬಂಧನ. ಒಲವು ಬಾಳಿನ ಸರಿಸಮ ತಂದೆ ಈ ದಿನ ಹೊಸತನ. ಒಲವು ಬಾಳಿನ ಸರಿಸಮ ತಂದೆ ಈ ದಿನ ಹೊಸತನ. ನನ್ನ ಪ್ರೀತಿಯ ಮಡಿಲಲ್ಲಿ ಹೂವಾಗಿ ನಲಿದಿನ. ನಿಮ್ಮ ಪ್ರೀತಿಯ ಮಡಿಲಲ್ಲಿ ಹೂವಾಗಿ ನಲಿದಿನ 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 ನಲಿದಿನ. ಲೋಕಕ್ಕೆ ಸೃಷ್ಟಿಯನ್ನು ಬೆರೆಸಿ ಮೈಗೆ ಮೈಯನ್ನು ಬೆಸೆದು ನಗುತ್ತಾ ನಲಿಯುವ ದಿನವೂ ಕುಣಿಯುವ. ಲೋಕಕ್ಕೆ ಸೃಷ್ಟಿಯನ್ನು ಬೆರೆಸಿ ಮೈಗೆ ಮೈಯನ್ನು ಬೆಸೆದು ದಿನವೂ ನಲಿಯುವ ನಲಿದು ಕುಣಿಯುವ. ನಿನ್ನ ಪ್ರೀತಿಯ ಲತೆಯಲ್ಲಿ ಹೂವಾಗಿ ನಲಿದಿನ. ನಿನ್ನ ಪ್ರೀತಿಯ ಲತೆಯಲ್ಲಿ ಹೂವಾಗಿ ನಲಿದಿನ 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 ನಲಿದಿನ.
ಹಾ ಬಾಪ್ರಿ, ಈಗ ನಿನ್ನ ಮೈಕೈ ಮುಟ್ಟಿ ಆಮಾತೂರನಾಗಿದ್ದೇನೆ. ಈ ಗಾಂಧಾರ ವಿವಾಹಕ್ಕೆ ಅನುಮತಿ ನೀಡಿ ನನ್ನ ಮಂಚಕ್ಕೆ ಹೋಗೋಣ ಬಾ ಚೆಲುವೆ, ಬಾ.
ನಾನೇ ನಿಮ್ಮವಳಾಗಿರುವಾಗ ಅಷ್ಟಕ್ಕೆ ಅವಸರ. ನೋಡಿ, ನನ್ಗೀಗ ಒಂದು ವಾರ ಟೈಮ್ ಕೊಡಿ, ಆ ನಂತರ ಇದ್ದೇ ಇದೆಯಲ್ಲ ನಮ್ಮ ಸರ್ಸ ಸಲಪ್ಪ. ಓಕೆನಾ?
ಓಕೆ ಓಕೆ, ಹಾಗಾದರೆ ಕೇಳು ನನ್ನ ದರ್ಪದ ವಿಷಯವನ್ನು. ನಾನು ಇಲ್ಲಿವರೆಗೆ ನಿಂತಿರುವುದೇ ಬಡವರ ಹೆಣದ ರಾಶಿಯ ಮೇಲೆ. ಒಂದೇ ಎರಡೇ ನಾ ಮಾಡಿದ ಕಾರ್ಯ. ಇದೀಗ ಬಂದ ಇನ್ಸ್ಪೆಕ್ಟರ ಸುಧಾಕರನ ತಂದೆ ಕೊಲೆ ಮಾಡಿದ್ದು ನಾನೇ. ಅವನ ಆಸ್ತಿ ಅವನ ಆಸ್ತಿ ಬರೆಸಿಕೊಂಡು ಈ ಊರಿನ ನಿರ್ಪಾದೇಶರ ಬಂಗಾರ ತುಡುಗು ಮಾಡಿ ಆ ಬಜರಂಗಿ ಮೇಲೆ ಹಾಕಿ ಅವನ ಜೈಲಿಗೆ ಕಳಿಸಿರುವನು ನಾನೇ. ಅಷ್ಟೇ ಅಲ್ಲ, ಈ ನಾಡಿಗೆ ಅನ್ನ ಹಾಕಲು ಪಣ ತೊಟ್ಟಿ ನಿಂತಿರುವ ಆ ರಾಮದೇವನ ಆಸ್ತಿ ಒಡೆಯಲು ವಂಚ ಹಾಕಿದವನು ನಾನೇ. ಅಷ್ಟೇ ಅಲ್ಲ, ಈ ಊರಿಗೆ ನೀರ್ ಈ ಊರಿಗೆ ನೀರು ನೀರು ಬರುವ ಆ ನೀರಿಗೆ ವಿಷ ಬೆರೆಸಿ ಆ ಬಜರಂಗಿಯನ್ನು ಚೌಡಿಗೆ ಕಳಿಸಿದವನು ನಾನೇ. ಸಾಕು, ಇನ್ನು ಏನಾದರೂ ಬೇಕು?
ಸಾಕು ಸಾಕು, ಈ ನಿಮ್ಮ ಸಾಹಸವನ್ನು ಕಂಡು ನನಗಂತೂ ತುಂಬಾ ಆನಂದವಾಯಿತು.
ಹೌದಾ ಚಿನ್ನ?
ಆ ಚಿನ್ನ,
ಇನ್ನೊಂದು ಸಾರಿ ನಿನ್ನ ಗೆಜ್ಜೆ ಸೌಂಡ್ ನಿನ್ನ ಗೆಜ್ಜೆ ಸೌಂಡ್ನಲ್ಲಿ ಕುಣಿದು ನಲಿಸುವ.
ಹಾಗಾದರೆ ಬನ್ನಿ, ಸ್ತ್ರೀಲೋಕ ಪಾಠ ಕಲಿಸುವ ಹಠಗಾರನೇ.
ರತ್ನವೇ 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 ರತ್ನವೇ.
ಹಾ.
ಹಾ, ಹೇಳಿ. ಹೇಳಿದ್ನಲ್ಲ ಒಂದು ವಾರ ಬಿಟ್ಟು ಅಂತ. ಸರಿ, ಟೈಮ್ ಆಯ್ತು, ನೀವು ಒಳಗಡೆ ಹೋಗಿ, ನಾನು ಹೊರಗಡೆ ಹೋಗ್ತೀನಿ.
ಹಾ, ಓಕೆ.
ಬಾಯ್.